ಗೌರ್ಮೆಂಟ್ ಫಸ್ಟ್ ಏಡ್ ಕಾಲೇಜಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿದ್ದರು. ಅವರು ಗೋಕಾಕ್ ಚಳವಳಿಗೋಸ್ಕರ. ಆ ಗೋಕಾಕ್ ಚಳವಳಿಯಲ್ಲಿ ಏನು ಮಾತನಾಡಿದ್ರು ಅಂತ ಅವರ ಧ್ವನಿಯನ್ನು ಒಂದು ಸ್ವಲ್ಪ ಅನುಕರಿಸೋದಕ್ಕೆ ಪ್ರಯತ್ನ ಪಡ್ತೇನೆ. ಅಭಿಮಾನಿ ದೇವರುಗಳೇ, ಚಿಕ್ಕಬಳ್ಳಾಪುರದ ಕನ್ನಡ ಕಲಾಭಿಮಾನಿಗಳೇ, ನಿಮ್ಮನ್ನು ನೋಡಿ ನನಗೆ ತುಂಬ ಸಂತೋಷವಾಯಿತು. ಗೋಕಾಕ್ ವರದಿ ಜಾರಿಗೆ ಬರಬೇಕು ಅಂತ ನೀವೆಲ್ಲ ಕೂಗಾಡಿದ್ರಿ. ನಿಮ್ಮ ಧ್ವನಿಗೆ ನನ್ನ ಧ್ವನಿ ಸಹ ಸೇರಿಸದೆ ಅದೇ ರೀತಿ ಗೋಕಾಕ್ ವರದಿ ಜಾರಿಗೆ ಬಂತು. ಇಡೀ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನ ಪ್ರಪ್ರಥಮ ಭಾಷೆಯನ್ನಾಗಿ ಮಾಡಿದ್ರು ನಮ್ಮ ಘನ ಸರ್ಕಾರದವರು. ಬಂಧುಗಳೇ, ನನಗೆ ಈ ಚಿಕ್ಕಬಳ್ಳಾಪುರ ಹೊಸದೇನೂ ಅಲ್ಲ. ನಾನು ನರಸಿಂಹರಾಜುರವರು ನಾಟಕಗಳನ್ನು ಆಡೋದಕ್ಕೋಸ್ಕರ ಬರ್ತಾ ಇದ್ವಿ. ಆಗ ಕನ್ನಡಕ್ಕೆ ಇಷ್ಟೊಂದು ಪ್ರೋತ್ಸಾಹ ಇರಲಿಲ್ಲ. ಈಗ ಇಷ್ಟೊಂದು ಪ್ರೋತ್ಸಾಹ ನೋಡಿ ನನಗೆ ತುಂಬಾ ಸಂತೋಷವಾಗಿದೆ. ನಾನಿರುವುದು ನಿಮಗಾಗಿ. ಓಕೆ ಮಹೇಶ್. ಆ ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಓ ಆ ಹರಿಯುತ ನದಿಯಲ್ಲಿ ಈಜಾಡಿ ಹೂಬನದಲ್ಲಿ ನಲಿಯುತ ಓಲಾಡಿ ಚೆಲುವಿನ ಬಲೆಯ ಬೀಸಿದಳು, ಈ ಚಿಕ್ಕಬಳ್ಳಾಪುರದಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವು, ಈ ಬಿವಿಕೆ ಮಾಡಿದ ಪುಣ್ಯವೋ? ಓಹೋ ಆ ನಾವಾಡುವ ನುಡಿ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಓಹೋ
ಅಯ್ಯೋ, ಮೇಲೆ ಹೋಗ್ಬೇಡಿ ಸರ್.
ಆ ಚಿಮ್ಮುತ್ತ ಓಡಿವೆ ಜಿಂಕೆಗಳು, ಕುಣಿದಾಡುತ್ತ ನಲಿದಿವೆ ನವಿಲುಗಳು. ಆಹಾ ಆ ಮುಗಿಲನ್ನು ಚುಂಬಿಸುವ ಆಸೆಯಲ್ಲಿ ತೂಗಾಡುತ್ತ ನಿಂತ ಮರಳಾಲಿಗಳು, ಹಾರುತ್ತಿವೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಮಲವು. ಇದು ವನ್ಯ ಮೃಗಗಳ ಲೋಕವು, ಈ ಭೂಮಿಗೆ ಇಳಿದ ನಾಟವು. ಓಹೋ ಆ ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆ ಓಹೋ ಓಹೋ ಓಹೋ.
ಹಿಂದೆ ಬಾ.
ಅವಕಾಶಕ್ಕಾಗಿ ವಂದನೆಗಳು. ಅರವತ್ತೊಂಬತ್ತು ವರ್ಷ ವಯಸ್ಸಾಯಿತು. ರಾಜ್ಕುಮಾರ್ ಕಂಡ್ರೆ ಒಂದು ಸ್ವಲ್ಪ ಶಕ್ತಿ ಬರುತ್ತೆ.
ಆಫ್ ಮಾಡು ಸಾಕು. ಇರೋ. ಸಾಕೆ.